ಯಾಕೋ ಬೆಳಿಗ್ಗೆ ಸಪ್ಪಿದ ತಿಂಡಿಲ್ಲ ನಾಳೆ ರಿಸಲ್ಟ್ ಅಮ್ಮ ತುಂಬಾ ಭಯ ಆಗ್ತಿದೆ ಪಾಸ್ ಆಗ್ತೀವಿ ಅಂತ ಅಷ್ಟೇ ತಾನೇ ಪೇಪರ್ ಚೆನ್ನಾಗ್ ಬರ್ದಿದ್ಯಾ ತಾನೆ ಒಂದು ವೇಳೆ ಪಾಸ್ ಆಗ್ಲಿಲ್ಲ ಅಂದ್ರೆ ನಿನ್ನನ್ನು ಅಪ್ಪ ನಾನು ಫೇಸ್ ಮಾಡ್ಲಿ ನನ್ ತುಂಬಾ ಭಯ ಅಷ್ಟೇ ನಾ ಅಷ್ಟಕ್ಕೆ ಹೆದರ್ಕೊಂಡು ಕುತ್ಕೊಂಡಿದ್ಯಾ ನಾನು ಅಪ್ಪ ನಿನ್ನ ಏನು ಅನ್ನಲ್ಲ ಪಾಸ್ ಆದ್ರೆ ಸರಿ ಇಲ್ವಾ ಒಂದ್ ವರ್ಷ ಹಾಳಾಗುತ್ತೆ ಅಷ್ಟೇ ತಾನೆ ಮುಂದಿನ ವರ್ಷ ಬರ್ಕೊಂಡ್ ಪಾಸ್ ಆದ್ರ ಒಂದು ಒಂದ್ ವರ್ಷದಲ್ಲಿ ಏನು ಹೋಗಲ್ಲ ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಏನಾದ್ರೂ ಕೆಟ್ಟ ಯೋಚನೆಗಳು ಮಾಡಿ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನಮಗ್ ನಿನ್ನನ್ ಬಿಟ್ರೆ ಬೇರೆ ಯಾರು ಇಲ್ಲ ಈ ವರ್ಷ ಇಲ್ವಾ ಮುಂದಿನ ವರ್ಷ ಕಟ್ಟಿ ಪಾಸ್ ಮಾಡ್ಕೋ ಆಯ್ತಾ ಜೀವನ ಅನ್ನೋ ಪಾಠ ತುಂಬಾ ಇನ್ನು ತುಂಬಾ ಕಲಿಯೋದಿದೆ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ಇದೇ ಕೊನೆ ಅಂತ ಅಲ್ಲ ಓದ್ದಿರಾನೇ ಯಶಸ್ಸು ಗಳಿಸಿರೋ ಅಂತ ಎಷ್ಟೋ ದೊಡ್ಡ ದೊಡ್ಡ ಮನುಷ್ಯರು ಇದಾರೆ ಅವ್ರ ಜೊತೆ ನೀನು ಒಬ್ಳಾಗ್ತಿಯ ನಂಗ ನಂಬಿಕೆ ಇದೆ ಬಾ ರಿಸಲ್ಟ್ ಚೆನ್ನಾಗೇ ಬರುತ್ತೆ ನೀನ್ ಪಾಸ್ ಆಗ್ತೀಯಾ ತಲೆ ಕೆಡ್ಸ್ಕೊಬೇಡ ಹೋಪ್ ಕಳ್ಕೊಬೇಡ ಈ ವರ್ಷ ಇಲ್ವಾ ಮುಂದಿನ ವರ್ಷ ಮಾಡ್ತೀನಿ ಅನ್ನೋ ಚಲ ಬಿಡ್ಬೇಡ ಬಾ ಊಟ ಮಾಡಿದಳ